Preview. Preview. Preview.
ಆಚೆಗೆ ಬಿಡಬಾರ್ದು. ನಿಮ್ಮೂರಲ್ಲಿ ದೇವಸ್ಥಾನಗಳು, ಚಾವಡಿಗಳು ಇಲ್ವಾ? ಇದಾವೆ. ಯಾವುದು ಇಲ್ಲ ಅಂದ್ರೆ ದನಿನ್ ಕೊಟ್ಟಿಗೆ ಇಲ್ವಾ? ಇದಾವ ಇಲ್ಲಪ್ಪ? ಕೂಡಾಕಿ. ನಾವು ಅಹಿಂಸಾವಾದಿಗಳು, ಹೊಡೆಯೋದಿಲ್ಲ, ಬಡಿಯೋದಿಲ್ಲ. ನಾವು ಕೂಡ ಹಾಕ್ಬಿಟ್ಟು ರಾತ್ರಿ ರಿಲೀಸ್ ಮಾಡಿ ಆ ಕೆಲಸವನ್ನ ಜರೂರಾಗಿ ಯಾವ ಹಳ್ಳಿಗೆ ಬರ್ತಾರೋ ಮೊದಲನೇ ಹಂತದ ಅಧಿಕಾರಿಗಳು ಅದನ್ನ ಜಾರಿ ಮಾಡೋ ಕೆಲಸಕ್ಕೆ ನಾವು ತಯಾರಾಗಬೇಕು. ಇಲ್ಲದೆ ಇದ್ರೆ ನಮ್ಮ ಭೂಮಿಯನ್ನ ಇವ್ರು ಬಿಡಲ್ಲ. ಈ ಸರ್ಕಾರಗಳೇ ನಮಗೆ ಪಾಯ್ಸನ್ ಇದ್ದಂಗೆ. ರೈತರಿಗೆ ಯಾವುದು ಪಾಯ್ಸನ್ ಅಂದ್ರೆ ಈ ಸರ್ಕಾರಗಳು. ಇವ್ರು ಯಾರು ರೈತರ ಮಕ್ಕಳಲ್ಲ, ರೈತರ ಮಕ್ಕಳಂತ ಹೇಳಿಕೊಳ್ಳುವ ಇಂಥ ನಾಜೂಕಾದಂತ ಕಳ್ಳರು ಕದೀಮ್ರುಗಳು ಇವತ್ತು ಕರ್ನಾಟಕದ ವಿಧಾನಸೌಧದ ಒಳಗಡೆ ಇದ್ದಾರೆ. ನೀವು ಮೊನ್ನೆ ಕೇಳಿದ್ರಲ್ಲ, ಅಧಿವೇಶನ ನಡೆಯುವಾಗ ಏನೇನ್ ಗದ್ದಲ ನಡೀತು? ಏ ಸಿದ್ದರಾಮಯ್ಯ, ನಿಮ್ ಸರ್ಕಾರ ಕಳ್ಳರು, ನೀವು ಕಳ್ಳರು, ನೀವು ಕಳ್ಳರು ಅಂದ್ರೆ ಅವ್ರೇನ್ ಹೇಳ್ತಾ ಇದ್ರು? ಅವ್ರೇನ್ ಹೇಳಿದ್ರು? ಏ ನೀವಿದ್ದಾಗ ನೀವು ಕಳ್ಳರು, ನೀವು ಕಳ್ಳರು, ನೀವು ಕಳ್ಳರು. ಸಿದ್ದರಾಮಯ್ಯ ಜೈಲಿಗೆ ಅಂದ್ರೆ ಅವ್ರು ಹೇಳ್ತಾ ಇದ್ರು, ನಿಮ್ಮನ್ನ ಒಂದ್ 10-15 ಜನ ಮೊದಲು ಜೈಲಿಗೆ ಕಳಿಸಿ ಆಮೇಲೆ ನಾನು ಜೈಲಿಗೆ ಹೋಗೋದು. ಇಂಥ ವಿಧಾನಸಭೆ ಮೂರನ್ನು ಬಿಟ್ಟವ್ರನ್ನ ಈ ಕಳ್ಳರ ಸಂತೆ ಮಾಡ್ಕೊಂಡು ವಿಧಾನಸಭೆಯನ್ನ ನಾವು ನೋಡ್ತಾ ಕುಂತಿದೀವಿ ಅಂದ್ರೆ ಹೆಂಗ್ರಿ? ಹೆಂಗೆ ಸರಿನಾ ಇದು? ಪ್ರಜಾಪ್ರಭುತ್ವದಲ್ಲಿ ನೀವುಗಳೇ ಪ್ರಭುಗಳು. ಈ ಸಮಾಜ ಕೆಟ್ರೆ, ವಿಧಾನಸೌಧ ಹದಗೆಟ್ರೆ, ಇದನ್ನೆಲ್ಲ ರಿಪೇರಿ ಮಾಡಲಿಕ್ಕೆ ಇರುವ ಅಧಿಕಾರ ನಿಮ್ ಕೈಯಲ್ಲಿ ಮಾತ್ರ. ನೀವುಗಳು ಮಾತಾಡಬೇಕಾಗಿ, ನೀವುಗಳು ಹೇಳ್ಬೇಕಾಗಿ, ನೀವುಗಳು ರಿಪೇರಿ ಮಾಡಬೇಕಾಗಿ. ಈ ರಿಪೇರಿ ಕೆಲಸನೂ ಕೂಡ ಜವಾಬ್ದಾರಿ ನಿಮ್ಮ ಮೇಲಿರೋ ಕಾರಣಕ್ಕೆ ಯೋಗ್ಯವಾದ ಅಭ್ಯರ್ಥಿಗಳನ್ನ, ಸೇವಾ ಮನೋಭಾವದ ಜನರನ್ನ ಆಯ್ಕೆ ಮಾಡದಲೇ ಇರ್ತಕ್ಕಂಥ ತಪ್ಪಿಗೆ ಈ ರಿಯಲ್ ಎಸ್ಟೇಟ್ನವರು, ಈ ಎಂಡದವರು, ಆ ಸಕ್ಕರೆ ಕಾರ್ಖಾನೆಯವರು, ಬೇರೆ ಬೇರೆ ದಂಧೆ ನಡೆಸೋರು ಇವತ್ತು ವಿಧಾನಸೌಧದ ಒಳಗಡೆ ಸೇರ್ಲಿಕ್ಕಾಗಿದೆ.
ಅದಕ್ಕೆ ಹೇಳ್ತಾ ಇರೋದು ಬಂಧುಗಳೇ, ಕೈಗಾರಿಕೆ ಹೆಸರಿನ ಭೂಮಿ ಏನಿದೆ ಇದನ್ನ ಸಂಪೂರ್ಣ ಡಿಲೀಟ್ ಮಾಡಬೇಕು ಯೋಜನೆಯಿಂದ. ಈಗ ಇಲ್ಲೇ ಪಕ್ಕದಲ್ಲಿ ನಮ್ಮ ಕೆಂಚೇಗೌಡರು ಹೇಳ್ತಾ ಇದ್ರು, ನಂದಗುಡಿ ಸುತ್ತಮುತ್ತ ಅವತ್ತು 10,000 ಎಕರೆ ಭೂಮಿಯನ್ನ ಅವಾಗ ಅದೇ ಅಷ್ಟೇ, ಅವಾಗಲೇ 18,500 ಎಕರೆ ಭೂಮಿ ನೋಟಿಫೈ ಮಾಡಿ ಅವತ್ತ ಸ್ವಾಧೀನ ತಗೊಳ್ಳಿಕ್ಕೆ ಕುಮಾರಸ್ವಾಮಿ ತರಾತುರಿಯಲ್ಲಿ ಮುಂಬೈನಲ್ಲಿ ಇರ್ತಕ್ಕಂಥ ಅವರ ಗೆಳೆಯರಿಗೆ ಅದನ್ನು ಕೊಡ್ಲಿಕ್ಕೆ ಬಹಳ ಕರಾಮತ್ ನಡೆಸಿದ್ರು. ಇವತ್ತು ಸಿದ್ದರಾಮಯ್ಯನ ಗ್ಯಾಂಗ್ ಇವತ್ತು ಆ ಕೆಲಸ ಮಾಡೋದಕ್ಕೆ ಅದೇ 18,500 ಎಕರೆ ಭೂಮಿಯನ್ನ ಇವತ್ತು ಸ್ವಾಧೀನಕ್ಕೆ ತಗೊಳ್ಳಿಕ್ಕೆ ಇವತ್ತು ತರಾತುರಿಯಲ್ಲಿ ನಿಂತಿದೆ. ಅವತ್ತು ಸಿದ್ದರಾಮಯ್ಯನವರೇ, ಅವತ್ತು ನೀವೇನ್ ಮಾತಾಡ್ತಾ ಇದ್ರಿ ಈ ಕುಮಾರಸ್ವಾಮಿ ದೇವೇಗೌಡರ ಬಗ್ಗೆ? ಇವತ್ತು ತಾವೇನ್ ಹೇಳ್ತೀರಿ? ತಾವೇನ್ ಹೇಳ್ತೀರಿ ಹೇಳಿ ನೋಡೋಣ. ಏನಾರ ನಿಮ್ಮ ಮಾತಿಗೆ, ನಿಮ್ಮ ನೈತಿಕತೆಗೆ, ನಿಮಗೆ ಏನಾರು ಮೂರ್ ಕಾಸಿನ ಗೌರವ ಉಳ್ದೈತ? ಗೌರವ ಏನಾರ ಇದೆಯಾ? ಮೊದಲು ಈ ವಿಷಯವನ್ನ ಕೈ ಬಿಡ್ರಿ. ಕೈಗಾರಿಕೆ ಬೇಕು, ಕೈಗಾರಿಕೆ ಬೇಡ ಅಂತ ಹೇಳಲ್ಲ. ಕೈಗಾರಿಕೆಗೆ ಎಷ್ಟು ಭೂಮಿ ಬೇಕು? ಕೈಗಾರಿಕೆಗೆ ಎಷ್ಟು ಭೂಮಿ ಬೇಕು? ಇನ್ನೂ 75 ಭಾಗ ಕೈಗಾರಿಕಾ ಶೆಡ್ಗಳು ಖಾಲಿ ಬಿದ್ದಿದೆ. ಕೈಗಾರಿಕಾ ಶೆಡ್ಗಳು ಖಾಲಿ ಬಿದ್ದಿದೆ. ದೇವನಹಳ್ಳಿ ಸುತ್ತಮುತ್ತ ಏನು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಬೋರ್ಡ್ ಅಕ್ವಿಸಿಷನ್ ಮಾಡಿಕೊಂಡು ಭೂಮಿ ಡೆವಲಪ್ ಮಾಡಿದಿರಿ, ಯಾರಿಗೆ ಕೊಟ್ಟಿದಿರಿ? ನನ್ನ ಹತ್ರ ಒಂದು ಪಟ್ಟಿ ಇದೆ. ದೊಡ್ಡ ದೊಡ್ಡ ಸಾಹಿತಿಗಳು ಅವ್ರ ಹೆಂಡತಿ ಹೆಸರಿಗೆ, ಮಗಳ ಹೆಸರಿಗೆ, ಅಳಿಯನ ಹೆಸರಿಗೆ, ಆಮೇಲೆ ದೊಡ್ಡ ದೊಡ್ಡ ಬಹಳ ಬುದ್ಧಿವಂತರುಗಳು ಅಂತಕ್ಕಂಥವ್ರು ತಾವು ಕೈಗಾರಿಕಾ ಭೂಮಿಯನ್ನ ಮಂಜೂರು ಮಾಡಿಸ್ಕೊಂಡು ಅದನ್ನ ಬಾಡಿಗೆ ಕೊಟ್ಕೊಂಡು ಜೀವನ ಮಾಡ್ತಾ ಇದಾರಲ್ಲ, ಇದ ಸರ್ಕಾರದ ಉದ್ದೇಶ. ಯಾರ್ಯಾರ ಹಳ್ಳಿ ಹುಡುಗರನ್ನ, ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿ ಮಕ್ಕಳನ್ನ ಅವ್ರಿಗೆ ಟ್ರೈನ್ ಅಪ್ ಮಾಡಿ ಅವರಿಗೆ ಬೇಕಾದಂತ ಯೋಜನೆಗಳಿಗೆ ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿ ಕೊಟ್ಟು, ಏಯ್ ಬ್ಯಾಂಕ್ SBI ಅಥವಾ ಕೆನರಾ ಬ್ಯಾಂಕ್, ಯಾವ ಬ್ಯಾಂಕ್ನವ್ರು ಇದ್ರಿ, ಎಷ್ಟು ಸಾವಿರ ಕೋಟಿಯನ್ನ ಕೊಡ್ರಿ, ಈ ಹುಡುಗರು ಈ ಕೆಲಸ ಮಾಡ್ಲಿ ಅಂತ ಹೇಳಿ ಏನಾದ್ರು ಉತ್ತೇಜನ ಕೊಟ್ಟಿದ್ರ?
ಏನಾರ ಮಾಡಿದಿರ? ಅದೆಲ್ಲ ಆಗೋದಿಲ್ಲ. ಅದೆಲ್ಲ ನಿಮ್ ಕೆಲಸ ಅಲ್ಲ. ನಿಮ್ದು ಒಂದು ಗ್ಯಾಂಗ್ ಸಾಯಂಕಾಲ ಆದ್ರೆ ಭೇಟಿ ಮಾಡೋದಕ್ಕೆ ಒಂದು ದೊಡ್ಡ ಟೀಮ್ ಇರ್ತದೆ. ಆ ಗ್ಯಾಂಗ್ಗಳು ಅವ್ರ ಬೆನ್ನಿಂದ ಇರ್ತದೆ. ಅವರು ಉದ್ಧಾರವೇ ಇವರ ಕಾರ್ಯಕ್ರಮಗಳು. ಹೀಗಾಗಿ ಬಂಧುಗಳೇ, ಈಗ ಸುತ್ತಿ ಬಳಸಿ ನಾವೆಲ್ಲದನ್ನ ಮಾತಾಡೋದಕ್ಕಿಂತ ನೇರವಾಗಿ ಹೇಳ್ತೇವೆ, ನೀವು ಈ ಕೆಲಸವನ್ನ ಕೈ ಬಿಡ್ಬೇಕು, ಜರೂರ್ ಕೈ ಬಿಡ್ಬೇಕು. ಎರಡನೇದು, ನಮ್ಮ ಅರಣ್ಯ ಮಂತ್ರಿಗೆ ಹೇಳೋದು, ಅರಣ್ಯ ಮಂತ್ರಿಗಳೇ, ರೈತರಿಗೆ ಕಾಟ ಕೊಡಬಾರ್ದು. ರೈತರು ಏನು ಒತ್ತಿದರೆ ಬಿತ್ತಿದರೆ ಭೂಮಿ ಅದು ರೈತಂದೆ, ಅದನ್ನ ಹಕ್ಕುಪತ್ರ ಅಷ್ಟೇ ಕೊಡೋದು ಬಾಕಿ. ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ ಏನಂತ, 3 ಎಕರೆ ಆಜುಬಾಜು ಇರ್ತಕ್ಕಂಥ ರೈತರನ್ನ ಅದು ಅರಣ್ಯ ಇರಲಿ ಅಭಯಾರಣ್ಯ ಇರಲಿ ಯಾವುದೇ ಕಾರಣಕ್ಕೆ ಖಾಲಿ ಮಾಡಿಸ್ಬಾರ್ದಂತ. ಆ ಕಾರಣಕ್ಕೆ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಮಾಡಬಾರ್ದು. ರೈತರು ನೀವು ಅರಣ್ಯ ಭೂಮಿಯಲ್ಲಿ ಮುಂದುವರಿ. ಅರಣ್ಯ ಭೂಮಿ ಯಾವ್ದು ಇರ್ಬೇಕಂತೇಳಿ ಆಮೇಲೆ ಚರ್ಚೆ ಮಾಡೋಣ. ಸರ್ಕಾರ ನಮ್ ಜೊತೆ ಮಾತುಕತೆ ಕೂತ್ಕೊಳ್ಳಿ. ಅಭಯಾರಣ್ಯ ಅಂತಕ್ಕಂಥ ಕಾಡು ಏನಿದೆ ಅಲ್ಲಿ ತಗೊಂಡೋಗಿ ನೀಲಗಿರಿ ಹಾಕ್ಬೋದಾ? ನೀಲಗಿರಿ ಅಕೇಶಿಯ ಬೆಳಿಬೋದಾ? ಪಶ್ಚಿಮ ಘಟ್ಟದ ಬಹಳ ಅಭಯಾರಣ್ಯ ಅಂತಕ್ಕಂಥ ಕಾಡುಗಳಲ್ಲಿ ನೀಲಗಿರಿ ಅಕೇಶಿಯಾ ತಗೊಂಡೋಗಿ ಎಷ್ಟೆಷ್ಟು ಸಾವಿರ ಎಕರೆ ಲಕ್ಷಾಂತರ ಗಿಡಗಳನ್ನ ಒಂದೊಂದು ವರ್ಷ ಹೋಗಿ ನೆಡ್ತಿರಲ್ಲ, ಅದು ಹೂವನ್ನ ಏನಾರ ಬಳಕೆ ಬರುತ್ತಾ? ಅದ್ರ ಕಾಯಿನ ಯಾವ್ದಾರ ಹಕ್ಕಿ ಪಕ್ಷಿಗಳು ಪ್ರಾಣಿಗಳು ತಿಂತಾವ? ಆದ್ರೆ ಎಲೆನ ಯಾವ್ದಾರ ಪ್ರಾಣಿಗಳು ಉಪಯೋಗಕ್ಕೆ ಪಡ್ಕಂತಾವ? ಇಂಥ ಅರಣ್ಯ ಬೆಳೆಸೋ ನೀವು ಅಸಾಮಿಗಳು. ಅಲ್ಲಿ ದಕ್ಷಿಣ ಕನ್ನಡದಲ್ಲಿ UPCL ಅಂತ ಹೇಳಿ ಒಂದು ಕಂಪನಿ ಇದೆ, ಕರೆಂಟ್ ಉತ್ಪಾದನೆ ಮಾಡ್ತಾ ಇದೆ. ಅವರು ಕೇರಳಕ್ಕೆ ಅದನ್ನ ಲೈನ್ ತಗೊಂಡು ಹೋಗ್ಬೇಕು, ವಿದ್ಯುತ್ ಶಕ್ತಿ ಲೈನ್ ಹೋಗ್ಬೇಕು. ಅವರಿಗೆ ನೀವು ಅರಣ್ಯದೊಳಗಡೆ ಅನುಮತಿ ಕೊಟ್ಟು ಆ ಅರಣ್ಯ ನಾಶ ಆಗುತ್ತಲ್ಲ, ನಷ್ಟ ಆಗುತ್ತಲ್ಲ, ಅರಣ್ಯ ನಷ್ಟವನ್ನ ಎಲ್ಲಿ ಡೆವಲಪ್ ಮಾಡ್ಬೇಕಂದ್ರೆ ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಬಂದು ಇಲ್ಲಿ ಗಿಡ ನೆಟ್ಟು ಅರಣ್ಯವನ್ನು ಅಭಿವೃದ್ಧಿ ಮಾಡೋದು.
6,000 ಚಿಲ್ಲರೆ ಎಕರೆ ಭೂಮಿ ಅಲ್ಲಿ ಅರಣ್ಯ ಒಳಗಡೆ ಲೈನ್ ಕೊಟ್ಬಿಡೋದು, ಯಾವ್ದೋ ವಿದ್ಯುತ್ ಶಕ್ತಿ ಕಾರಿಡಾರ್ ಹೋಗ್ಲಿಕ್ಕೆ, ಅದನ್ನ ನಷ್ಟನ ಇಲ್ಲಿ ಬಂದು ಗಿಡ ನೆಟ್ಬಿಟ್ಟು ನಾವು ಅರಣ್ಯ ಮಾಡ್ತೀವಿ ಅಂತ ಬರುತ್ತೆ. ಇಂಥ ನೀತಿ ಸಿದ್ದರಾಮಯ್ಯ ಸರ್ಕಾರದ ನೀತಿ ತಲೆ ಕೆಳಕಾಗ್ಬಿಟ್ಟಿದೆ. ಆ ಹಿಂದೆ ಇದ್ದಂತ ಸಿದ್ದರಾಮಯ್ಯನೇ ಬೇರೆ, ಇವತ್ತಿನ ಸಿದ್ದರಾಮಯ್ಯನೇ ಬೇರೆ. ಎಲ್ಲ ಮಾನ ಮರ್ಯಾದೆ ಬಿಟ್ಟಿರೋ ಸಿದ್ದರಾಮಯ್ಯ ಇವರು. ಹಾಗಾಗಿ ಹೇಳ್ತಾ ಇದ್ದೀವಿ, ಸ್ವಲ್ಪ ನೈಜವಾಗಿ ಏನೋ ತಪ್ಪು ಮಾಡಿರ್ಬೋದು, ಕರೆಕ್ಷನ್ ಮಾಡ್ಕೊಳ್ಳಿ, ಸರಿಯಾದ ದಿಕ್ಕಿನಲ್ಲಿ ಸರ್ಕಾರ ನಡೆಯುವಂತ ದಾರಿಯನ್ನ ಹುಡುಕೊಳ್ಳಿ. ಆ ರೀತಿಯಲ್ಲಿ ಜನರ ಸೇವೆಗೋಸ್ಕರ ನೀವು ಸರ್ಕಾರ ಇರೋದು. ನೀವು ಜನರನ್ನ ದರೋಡೆ ಮಾಡಕ್ಕಲ್ಲ, ಜನರನ್ನ ಲೂಟಿ ಮಾಡಕ್ಕಲ್ಲ. ಆ ಕಾರಣಕ್ಕೆ ಈ ಭಾಗದ ಕೈಗಾರಿಕೆ ರದ್ದು ಮಾಡಿ ಮೊದಲು ಕುಂತು ಮಾತಾಡೋಣ. ನೀವಾದ್ರೂ ಜಂಗಮಕೋಟೆಗೆ ಬರ್ರಿ, ಅಥವಾ ನಾವಾದ್ರೂ ವಿಧಾನಸೌಧಕ್ಕೆ ಬರ್ತೀವಿ. ನಿಮ್ಮ ಆಡಿಟ್ ರಿಪೋರ್ಟ್ ತಗೊಂಬನ್ನಿ, ನಿಮ್ದು ಎಷ್ಟು ಭೂಮಿ ಕೈಗಾರಿಕೆ ಬಳಕೆ ಆಗಿದೆ, ಎಷ್ಟು ಭೂಮಿ ಕೈಗಾರಿಕೆ ಬಳಕೆ ಆಗಿಲ್ಲ, ಇದನ್ನ ಫೈನಲ್ ಮಾಡೋಣ. ಆಮೇಲೆ C&D land ಏನು ವರ್ಗೀಕರಣ ಮಾಡಿ ಕೃಷಿಗೆ ಯೋಗ್ಯವಲ್ಲದ ಭೂಮಿಯನ್ನ ಮಾತ್ರ ಕೈಗಾರಿಕೆಗೆ ಬಳಕೆ ಮಾಡಿ, ಅದು ರಾಜ್ಯದಲ್ಲಿ ಎಲ್ಲೆಲ್ಲಿ ಮೆಜಾರಿಟಿ ಭೂಮಿ ಇದೆಯೋ ಅಲ್ಲಿ ಡೆವಲಪ್ ಮಾಡೋಣ, ಅಲ್ಲಿ ರಸ್ತೆ ಕೊಡೋಣ, ಅಲ್ಲಿ ನೀರ್ ಕೊಡೋಣ, ಎಲೆಕ್ಟ್ರಿಸಿಟಿ ಕೊಡೋಣ, ಅಲ್ಲಿಗೆ ಯಾವ ಏರ್ಪೋರ್ಟ್ ಇದೆಯೋ ಅಲ್ಲಿ ಅನುಕೂಲ ಮಾಡ್ಕೊಡೋಣ, ಯಾವ ರೈಲ್ವೆ ಸ್ಟೇಷನ್ ಹತ್ರ ಇದೆ ಅಲ್ಲಿಗೆ ಅನುಕೂಲ ಮಾಡ್ಕೊಡೋಣ. ಅಲ್ಲಿ ಕರ್ನಾಟಕದ ಬೇರೆ ಬೇರೆ ಭಾಗ ಅಭಿವೃದ್ಧಿ ಆಗಲಿ. ಇಲ್ಲೇ ಯಾಕೆ ಬೇಕು? ಯಾಕೆಂದ್ರೆ ದರೋಡೆಕೋರೆಲ್ಲ ಇಲ್ಲೇ ಇರೋದು ಬೆಂಗಳೂರಿನಲ್ಲಿ. ಇವ್ರಿಗೆ ಅನುಕೂಲವಾಗಿ ಇವ್ರಿಗೆ ಜಾಗ ಬೇಕು. ಇದನ್ನ ಬಂದ್ ಮಾಡಿ. ಯಾವುದೇ ಕಾರಣಕ್ಕೆ ಭೂಮಿ ಇಲ್ಲಿಲ್ಲ, ನಿಮಗ್ ಬೇಕಾಗುವಷ್ಟು ಭೂಮಿ ಕೊಡಕ್ಕಾಗಲ್ಲ. ಲೆಕ್ಕಾಚಾರ ಎಲ್ಲ ಮೊದಲು ಚುಕ್ತ ಮಾಡೋಣ, ಆಮೇಲೆ ಕೈಗಾರಿಕೆ ಬಗ್ಗೆ ಮಾತಾಡೋಣ. ಇದು ಇವತ್ತಿನ 6 ಹಳ್ಳಿಗಳಿಗೆ ಏನು ಹೋಗಿ ಬಂದಿದೆ, 13 ಹಳ್ಳಿಯ ವ್ಯಾಪ್ತಿಯ 2800 ಎಕರೆ ಭೂಮಿಗೆ ಸಂಬಂಧಪಟ್ಟಂತೆ ನಾವು ಕಡಾಖಂಡಿತವಾದ ನಿರ್ಧಾರವನ್ನ ಸರ್ಕಾರಕ್ಕೆ ತಿಳಿಸ್ಬೇಕು. ತಿಳಿಸೋಣ ಬೇಡಪ್ಪ? ತಿಳಿಸ್ಬೇಕು ತಾನೆ? ಇನ್ನು 13 ಹಳ್ಳಿಗಳಲ್ಲೂ ಕೂಡ.